ಅಂತ ಎಲ್ರಿಗೂ ಆ ಮೆಸೇಜ್ ಹಾಕಿದ್ಮೇಲೆ ನಾವು ಹುಡುಗರ ಡೀಟೇಲ್ಸ್ನ ನಾವು ಡೈರೆಕ್ಟಾಗಿ ಕೊಡ್ತೀವಿ. ನಾವು ಹುಡುಗಿರ ಡೀಟೇಲ್ಸ್ಗಳು ಮಾತ್ರ, ಯಾಕೆಂದ್ರೆ ಲಾಸ್ಟ್ ಟೈಮು ಮಾಡಿರೋದ್ರಿಂದ ಪೂರ್ತಿ ನೀವು ಯಾವುದನ್ನು ನಮ್ದು ಕಾಂಟ್ಯಾಕ್ಟ್ ನಂಬರ್ ಕೊಡಬೇಡಿ, ನಮ್ಮನ್ನ ಕೇಳಿ ಕೊಡಿ ಅಂತ ಎಲ್ಲ ಹೇಳಿರೋದ್ರಿಂದ ಫಸ್ಟ್ ಲೇಡೀಸ್ಗಳಿಗೆ ಇಂಥವ್ರು ನಿಮ್ದು ಕಾಂಟ್ಯಾಕ್ಟ್ ನಂಬರ್ ಕೇಳ್ತಾ ಇದ್ದೀವಿ ಅಂತ ಲೇಡೀಸ್ ಅವರು ಕೊಡ್ತೀವಿ. ಅವ್ರು ಚಾಯ್ಸ್ ಮಾಡಿಕೊಂಡು ಆಗ್ಲಿ ಇಂಥವ್ರು ಕೊಡಿ ಅಂದ್ರೆ ಕೊಡ್ತೀವಿ, ಇಲ್ಲ ಇಂಥವ್ರು ಬೇಡ ಅಂದ್ರೆ ಇಟ್ಕೊಳಲ್ಲ. ಬಟ್ ಹುಡುಗರಲ್ಲಿ ಆ ಥರ ಇಲ್ಲ. ಹುಡುಗರದ್ದು ಹುಡುಗಿರು ಏನಾದ್ರು ಡೀಟೇಲ್ಸ್ ಕೇಳಿದ್ರೆ ಎಲ್ಲರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ನಾವು.
ದಿ ಬಲಿಜ ಸಂಘಂ ಮೈಸೂರು ವತಿಯಿಂದ ಪ್ರಪ್ರಥಮವಾಗಿ ನಾವು ವಧುವರ ಅನ್ವೇಷಣಾ ಕಾರ್ಯಕ್ರಮವನ್ನು ನಮ್ಮ ಸಂಘದ ಆವರಣದಲ್ಲಿ ನೆರವೇರಿಸಿದ್ವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಬಲಿಜ ಜನಾಂಗದಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಜನ ಪಾಲ್ಗೊಳ್ತಾರೆ ಅಂತ ಹೇಳಿದ್ರೆ ಅದು ವಧುವರ ಅನ್ವೇಷಣಾ ಕಾರ್ಯಕ್ರಮಕ್ಕೆ ಮಾತ್ರ ನೆರವೇರ್ತಾರೆ ಅಂತೇಳಿ ಗೊತ್ತಾಯಿತು ನಮಗೆ. ಆದ ಕಾರಣವಾಗಿ ನಾವು ಒಂದು ವಧುವರ ಅನ್ವೇಷಣೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ವಿ. ಸೊ ಇವತ್ತು ನಮ್ಮ ಸಂಘದ ಆವರಣದಲ್ಲಿ ಆಯೋಜಿಸಿದ್ದೀವಿ. ಸುಮಾರು 600 ಜನ ಇವತ್ತು ಈ ಒಂದು ವಧುವರ ಅನ್ವೇಷಣೆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ಅದರಲ್ಲಿ 200ಕ್ಕಿಂತ ಹೆಚ್ಚು ಮಂದಿ ವಧುವರರು ಕೂಡ ಭಾಗವಹಿಸಿ ಅವರವರಿಗೆ ಬೇಕಾದಂಥ ಒಂದು ಏನು ಒಂದು ಪೇರ್ ಬೇಕು, ಅದನ್ನು ಜೀವನ ಸಂಗಾತಿ ಏನು ಬೇಕು ಅವರನ್ನು ಕೂಡ ಅವರು ನೋಡಿಕೊಂಡು ಆಯ್ಕೆ ಮಾಡಿಕೊಂಡು, ಸೊ ನಂತರ ದಿನಗಳಲ್ಲಿ ಕೂಡ ಅವರಿಗೆ ನಾವು ನೇರವಾಗಿ ಮಾತಾಡೋವಂಥ ಒಂದು ಅವಕಾಶನ ಕೂಡ ಕಲ್ಪಿಸ್ಕೊಟ್ಟಿದ್ದೀವಿ. ಸೊ ಅದನ್ನು ಅವರು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನೋ ಭಾವನೆಯಲ್ಲಿ ನಾವಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಗೋವಿಂದರಾಜ್ ಅಂತ, ಬಲಿಜ ಸಂಘಂನ ಉಪಾಧ್ಯಕ್ಷರು. ಇವತ್ತು ನಾವೇನು ಮಾಡಿ ಪ್ರಪ್ರಥಮವಾಗಿ ನಾವು ವಧುವರ ಸಮಾವೇಶ ಮಾಡಬೇಕು ಅಂದ್ಕೊಂಡು ಮಾಡಿದ್ವಿ. ಸೊ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಸೊ ನಾವು ಅಂದ್ಕೊಂಡಿದ್ವಿ ಕಾರ್ಯಕ್ರಮ ಬೇರೆ ಕಡೆ ಎಲ್ಲೆಲ್ಲ ಕಡೆಯಿಂದ ಮಾಡ್ಕೊಬಂದರು. ಮೈಸೂರಲ್ಲಿ ಮಾಡಿದಾಗ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಕೊಡ್ತದೆ ಅಂದ್ಕೊಂಡಿದ್ದು. ಅದ್ರ ಜನ ಹೊರಗಡೆಯಿಂದೆಲ್ಲ ತುಂಬ ಬಂದರು ಮತ್ತು ನಮ್ಗೆ ತುಂಬ ಎಂಕರೇಜ್ ಕೊಟ್ಟರು. ಅಂದರೆ ಈಗ ಬೆಳಗಾಮು, ಧಾರವಾಡ, ಹುಬ್ಳಿ ಆ ಕಡೆಯಿಂದೆಲ್ಲ ಬಂದರು. ಬಂದು ಸೊ ಅದಕ್ಕೆ ಏನಾಯಿತು, ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಅಂತ ಹೇಳೋದ್ಕಿಂತ ನಮ್ಮ ಇವತ್ತು ಮಾಡಿರೋ ಪ್ರೋಗ್ರಾಮಲ್ಲಿ ಹೆಣ್ಮಕ್ಳು 70 ಒಂದು 40% ಮೇಲೆ ಬಂತು. ನಾವು ಅಂದ್ಕೊಂಡಿದ್ವಿ, ಕೆಲವೊಂದು ಅಂದರು ನಿಮ್ಮ ಸಂಘದಲ್ಲಿ ಹೆಂಗೆ ಮಾಡ್ತೀರಾ ಹಿಂಗೆ ಮಾಡ್ತೀರಾ ಅಂತ, ಕೆಲವೊಂದು ಹೆಣ್ಮಕ್ಳು ಸಿಕ್ಕಲ್ಲ ಅಂತ. ಬಟ್ ಆದ್ರೆ ಇವತ್ತೇನಾಗಿದೆ, ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಬಂದಿದೆ, ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೇ ಥರ ಮುಂದೆ ಕಾರ್ಯಕ್ರಮ ಯಶಸ್ವಿ ಆಗ್ತಾ, ಅದರಿಂದ ಮುಂದೆ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಈ ಥರ ನಮಗೆ ಜನಗಳು ತುಂಬ ಸಪೋರ್ಟಿವಾಗಿ ನಿಂತ್ಕೊಂಡ್ರೆ, ಈ ಥರ ಸಪೋರ್ಟ್ ಕೊಟ್ಟರೆ ಇನ್ನೂ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಸ್ತೀವಿ ಎಂದು ಇದೆ ನಮಗೆ. ಜೈ ಕೈವಾರ ತಾತಯ್ಯ.
ಹೌದು, ಆ್ಯಕ್ಚುಲಿ ಅಧ್ಯಕ್ಷ ಅವರನ್ನೇ. ಅವರು ಬೆಳಗ್ಗೆಯಿಂದ ಇದ್ದರು. ಬೆಳಗ್ಗೆಯಿಂದ ನಮ್ಮ ಬಲಿಜ ಸಂಘ ಅಧ್ಯಕ್ಷ ಮೀನಾ ಶ್ರೀನಿವಾಸ್ ಅವರು ಅವರೇ ಅಧ್ಯಕ್ಷತೆ ವಹಿಸಿದ್ದು. ಆ್ಯಕ್ಚುಲಿ ಬೆಳಗ್ಗೆಯಿಂದ ಇದ್ದರು. ಪಾಪ ಅವರು ಎಷ್ಟೊತ್ತು ನಿನ್ನೆಯಿಂದನೂ ಇಲ್ಲೇ ಇದ್ರು, ಸಂಘದಲ್ಲೇ ಇದ್ದರು. ಸೊ ನಿನ್ನೆಯಿಂದ ಇದ್ದರು, ಸಂಜೆ ಮಧ್ಯಾಹ್ನ ತನಕ. ಸೊ ಅವ್ರು ಸ್ವಲ್ಪ ಟಯರ್ಡ್ ಆಗಿರುತ್ತಲ್ಲ, ಸೊ ಅದರಿಂದ ಅವ್ರನ್ನ ನಾವೇ ಬೀಳ್ಕೊಡುಗೆ ಕೊಟ್ವಿ.
ಇರಿ ಸರ್.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ. ನಾನು ದಿ ಬಲಿಜ ಸಂಘಮಲ್ಲಿ ನಿರ್ದೇಶಕನಾಗಿದ್ದೀನಿ. ಸೊ ಮದುವೆ ಮಾಡಿಸೋದಕ್ಕಿಂತ ಒಂದು ಒಳ್ಳೆ ಪುಣ್ಯ ಕಾರ್ಯ ಇಲ್ಲ. ಸೊ ನಾವು ಈ ಆಯೋಜನೆ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ನಮಗೆ ಎಷ್ಟು ಸಾಧ್ಯವೋ ಮೊದಲನೇ ಅಟೆಂಪ್ಟಲ್ಲಿ ಚೆನ್ನಾಗಿ ಮಾಡಿದ್ದೀವಿ. ನಾವು ಹೆಚ್ಚಿಗೆ ನಿರೀಕ್ಷೆಗಿಂತ ಹೆಚ್ಚಿಗೆ ಜನ ಸೇರಿದ್ದಾರೆ. ಹೆಣ್ಣಿನ ಸಂಖ್ಯೆಗಳು ಭಾಳ ಕಡಿಮೆ ಇತ್ತು. ಒಂದು ಸರಿ ಪೋಸ್ಟ್ಪೋನ್ ಮಾಡಿ ಮತ್ತೆ ಹೆಣ್ಣಿನ ಸಂಖ್ಯೆಗಳು ಜಾಸ್ತಿ ಆದಮೇಲೆ ಈ ರಿಯಾಕ್ಷನ್ ನೋಡಿ ಜನಗಳದ್ದು ಭಾಳ ಸಂತೋಷ ಆಗ್ತಿದೆ. ಸೊ ಇನ್ನು ಮುಂದೆ ಇದೇ ರೀತಿ ರೆಸ್ಪಾನ್ಸು ಜನಗಳಿಂದ ಸಿಕ್ಕಿದ್ರೆ ಖಂಡಿತ ಇನ್ನೂ ಹೆಚ್ಚಿಗೆ ಫಂಕ್ಷನ್ಗಳು ಮಾಡಿ.
ಸರ್ ನಮಸ್ತೆ, ನಾನು ದಿ ಬಲಿಜ ಸಂಘಂನ ಸಂಘಟನಾ ಕಾರ್ಯದರ್ಶಿ ಆರ್ ರವಿಕುಮಾರ್. ಇವತ್ತು ನಮ್ಮ ಸಂಘದಿಂದ ವಧುವರರ ಅನ್ವೇಷಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ 150 ಜನ ಹುಡುಗರು, 50ಕ್ಕೂ ಹೆಚ್ಚು ಹುಡುಗಿಯರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾವು ಅಂದ್ಕೊಂಡಿರಲಿಲ್ಲ ನಮ್ಮ ಕುಲ ಬಾಂಧವರು ಇಷ್ಟು ಜನಸಂಖ್ಯೆಯಲ್ಲಿ ಸೇರ್ತಾರೆ, ಈ ರೀತಿ ಕಾರ್ಯಕ್ರಮ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾವು ನಿರೀಕ್ಷೆಗೂ ಮೀರಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದಕ್ಕೆ ಆಡಳಿತ ಮಂಡಳಿ ಪರವಾಗಿ ಮತ್ತು ಎಲ್ಲ ಕುಲ ಬಾಂಧವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.